ಹಾಯ್ ಫ್ರೆಂಡ್ಸ್, ನನ್ನ ಹಿಂದಿನ ವ್ಲಾಗ್ಸ್ ಎಲ್ಲ ನಮ್ಮ ಮನೆ ಹೇಗೆ ಬರ್ತಾ ಇದೆ ಅಂತ ನಾನು ತೋರಿಸಿದ್ದೀನಿ. ಮತ್ತೆ ಈ ವಿಡಿಯೋ ಮಾಡ್ತಿರೋದು ನಮ್ಮ ಮನೆ ಆರ್ ಸಿ ಸಿ ಲೆವೆಲಿಗೆ ಬಂದಿದೆ, ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಸೆಂಟ್ರಿಂಗ್ ವರ್ಕ್ ಮಾಡಿದ್ದಾರೆ. ಇದೆಲ್ಲ ಬೀಮ್ ಬರುತ್ತಂತೆ ಇಲ್ಲಿ ಸುತ್ತ, ಹೀಗೆ ಸುತ್ತ ಬೀಮ್ ಬರುತ್ತಂತೆ. ಆಲ್ ರೌಂಡ್ ಬೀಮ್ ಕೊಟ್ಟಿದ್ದಾರೆ, ಕಬ್ಬಣ ಕಟ್ತಾರಂತೆ. ಅದ್ರ ಮೇಲೆ ಮತ್ತೆ ಸಿಮೆಂಟು ಜಲ್ಲಿ ಮಿಕ್ಸ್ ಮಾಡಿ ಹಾಕ್ತಾರಂತೆ. ಇದೆಲ್ಲ ಸೆಂಟ್ರಿಂಗ್ ವರ್ಕ್ ನಡೀತಾ ಇದೆ, ಎಲ್ಲ ಫಿನಿಶಿಂಗ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಇದೆ. ಇದೆಲ್ಲ ಬೀಮ್ ಬರುತ್ತೆ ಅಂತ ಹೇಳಿದ್ದಾರೆ ನಮ್ಮ ಕಂಡಕ್ಟರ್. ಹೀಗಿದೆ ಸೆಂಟ್ರಿಂಗ್ ವರ್ಕ್ ನೋಡಿ. ಈ ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೆ ಚಾಪೆ ಹಾಸ್ತಾರಂತೆ. ಅಂದರೆ ಈಗ ಊಟಕ್ಕೆಲ್ಲ ಕುತ್ಕೊಬೇಕಾದ್ರೆ ಕೆಳಗಡೆ ಒಂಥರ ಕಡ್ಡಿ ಚಾಪೆ ಬರ್ತಾಯಿತ್ತು ಅವಾಗ, ಅಂಥದ್ದು ಚಾಪೆ ಹಾಕಿದ್ದಾರೆ, ಹಾಸ್ತಾರೆ ಈಗ ಒಂದು ಹತ್ತು ನಿಮಿಷದಲ್ಲಿ. ಈಗಿದೆ ನೋಡ್ರಿ ನಮ್ಮ ಸೆಂಟ್ರಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಚಾಪೆನ ಹಾಸ್ತಾರಂತೆ ಇದ್ರ ಮೇಲೆಲ್ಲ. ಈ ಥರ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಹಾಸಿದ್ದಾರೆ ಚಾಪೆನ. ಹೀಗೆ ಬಂದಿದೆ. ಇದೇ ಒಂಥರ ಚೆನ್ನಾಗಿ ಕಾಣ್ತಾ ಇದೆ ನೋಡೋಕ್ಕೆ, ತುಂಬ ಖುಷಿ ಆಗ್ತಿದೆ ನನಗೆ. ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದೆ. ಹೀಗೆ ನನ್ನ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ಹೋದ ವಿಡಿಯೋ ಚೆನ್ನಾಗಿ ವ್ಯೂಸ್ ಹೋಗಿದೆ, ಅಂದರೆ ಚೆನ್ನಾಗಿ ಅಂದರೆ ಒಂದು ಮುನ್ನೂರು ವ್ಯೂಸ್ ಹೋಗಿದೆ, ಅದು ಖುಷಿಯಾಗಿದೆ ನನಗೆ. ಮತ್ತು ಇದ್ರ ಮೇಲೆ ಬಾರ್ ಬೆಂಡಿಂಗ್ ಕೆಲಸ ನಡೆಯುತ್ತೆ. ಈಗ ಬಾರ್ ಬೆಂಡಿಂಗ್ ಕೆಲಸನೂ ಆಗಿದೆ, ಫಿನಿಶಿಂಗ್ ಆಗಿದೆ. ಈ ಥರ ಎಲ್ಲ ಫುಲ್ ಕಬ್ಬಣದಲ್ಲಿ ಕಟ್ಟಿದ್ದಾರೆ. Ten M M eight M M use ಮಾಡಿ.
ಇವರು ನಮ್ಮ ಮನೆ ಕೆಲಸ ಮಾಡ್ತಿರೋರು, ಲೇಬರ್ಸು. ಎಲೆಕ್ಟ್ರಿನ್ ಎಲೆಕ್ಟ್ರಿಷಿಯನ್ ವರ್ಕು ನಡೀತಾ ಇದೆ. ಅದೇ ಪೈಪ್ ಹಾಕ್ತಾರಲ್ಲ, ಅದನ್ನು ಹಾಕ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಹೀಗೆ ಕಂಬಿ ಕಟ್ಟಿ ಆರ್ ಸಿ ಸಿ ಎಲ್ಲ ಆಗಿದೆ. ಆರ್ ಸಿ ಸಿ ಆಗಿ ನೀರು ಪಾತಿ ಮಾಡಿ ನೀರು ಕಟ್ತಾ ಇದ್ದಾರೆ ಕ್ಯೂರಿಂಗಿಗೆ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹೀಗಿದೆ ನೋಡಿ. ಫುಲ್ ನೀರು ತುಂಬ ಹಾಕಿದ್ದಾರೆ. ಇನ್ನೊಂದು ಸ್ವಲ್ಪ ಆ ಕಡೆ ಎಲ್ಲ ತುಂಬಿದೆ, ಈ ಕಡೆ ತುಂಬಬೇಕು.